ಸುಮಾರು 15 ವರ್ಷಗಳಿಂದ ಪಟ್ಟಣದ ವಿವಿಧ ವಾರ್ಡ್ಗಳಲ್ಲಿ ವಾಸ ಮಾಡುತ್ತಿರುವ ನಿವೇಶನ ರಹಿತ ಬಡವರಿಗೆ ನಿವೇಶನಗಳನ್ನು ನೀಡದೆ ಸರ್ಕಾರಗಳ ಸ್ಥಳೀಯ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ವಿಳಂಬ ಧೋರಣೆ ಅನುಸರಿಸುತ್ತಿದ್ದಾರೆ ಎಂದು ಆರೋಪಿಸಿ ಶನಿವಾರ ಮಾರ್ಕ್ಸ್ವಾದಿ ಲೆನಿನ್ ವಾದಿ ಪಕ್ಷ, ಅಖಿಲ ಭಾರತ ಕಿಸಾನ್ ಸಂಘ ಸೇರಿದಂತೆ ಹಲವು ಸಂಘಟನೆಗಳ ನೇತೃತ್ವದಲ್ಲಿ ಏಕಾಏಕಿ ನೂರಾರು ನಾಗರಿಕರು ಪಾತಬಾಗೇಪಲ್ಲಿ ಸರ್ವೆ ನಂಬರ್ 37 ರಲ್ಲಿನ ಸರ್ಕಾರಿ ಜಮೀನಿನಲ್ಲಿ ಗುಡಿಸಿಲುಗಳನ್ನು ನಿರ್ಮಿಸಿಕೊಳ್ಳಲು ಮುಂದಾಗಿ ನಿವೇಶನಗಳಿಗೆ ಆಗ್ರಹಿಸಿದ್ದಾರೆ. ಈ ವಿಚಾರ ತಿಳಿಯುತ್ತಿದ್ದಂತೆ ಎರಡನೇ ಶನಿವಾರವಿದ್ದರೂ ಸ್ಥಳಕ್ಕೆ ತಹಶೀಲ್ದಾರ್ ಮನೀಷಾ ಮಹೇಶ್ ಎನ್ ಪತ್ರಿಯವರು ಪೊಲೀಸರೊಂದಿಗೆ ದೌಡಾಯಿಸಿದ್ದಾರೆ. ಗುಡಿಸಲು ನಿರ್ಮಾಣ ಮಾಡುತ್ತಿರುವುದು ತಪ್ಪು. ನಾವು ನಿಮ್ಮ ಮನವಿಗಳಿಗೆ ಸ್ಪಂದಿಸಿ ಸ್ಥಳವನ್ನು ಗುರುತಿಸಲಾಗಿದೆ. ಇದನ್ನು ಪುರಸಭೆಯವರಿಗೂ ಹಸ್ತಾಂತರಿಸಿದ್ದೇವೆ. ನಿವೇಶನಗಳನ್ನು ನೀಡಲು ಸಮಿತಿಯೊಂದಿದೆ. ಆ ಸಮಿತಿಯ ಮುಂದೆ ಅರ್ಜಿಗಳನ್ನು ಪರಿಶೀಲಿಸಲಾಗುತ್ತದೆ. ಹಾಗೆಯೇ ಅರ್ಹ ಫಲಾನುಭವಿಗಳನ್ನು ಗುರುತಿಸಿ ನಿವೇಶನಗಳ ಹಂಚಿಕೆ ಮಾಡಲಾಗುತ್ತದೆ. ಇಲ್ಲವೇ ಪ್ರಕ್ರಿಯೆಗಳಿಗೆ ಕೊಂಚ ಸಮಯಾವಕಾಶ ಬೇಕಾಗಿದೆ ಎಂದು ತಿಳಿಸಿದರು. ಈ ವೇಳೆ ಎಂಎಲ್ಪಿಐ ತಾಲೂಕು ಕಾರ್ಯದರ್ಶಿ ಆರ್ಎಂ ಚಲಪತಿ ಮಾತನಾಡಿ, ಪಟ್ಟಣದಲ್ಲಿ ಹಲವಾರು ವರ್ಷಗಳಿಂದ ಬಾಡಿಗೆ ಮನೆಗಳಲ್ಲಿ ವಾಸ ಮಾಡುತ್ತಿದ್ದು, ಕೂಲಿ ನಾಲಿ ಮಾಡಿಕೊಂಡು ಬದುಕು ಸಾಗಿಸುತ್ತಿರುವ ಬಡವರಿಗೆ ನಿವೇಶನ ನೀಡಲು ವಿಳಂಬ ಮಾಡಲಾಗುತ್ತಿದೆ. ಮಕ್ಕಳ ಶಿಕ್ಷಣ, ಆಸ್ಪತ್ರೆ ಮತ್ತಿತರ ಹೊರೆಗಳು ಹೆಚ್ಚಾಗಿದೆ. ಬಾಡಿಗೆಗಳು ಕಟ್ಟಲು ಸಾಧ್ಯವಾಗದ ಸ್ಥಿತಿ ಎದುರಿಸುತ್ತಿದ್ದು, ನಿವೇಶನಗಳನ್ನು ನೀಡಬೇಕು ಎಂದರು. ಇದೇ ವೇಳೆ ಎಐಕೆಎಸ್ ತಾಲೂಕು ಕಾರ್ಯದರ್ಶಿ ಆದಿಶೇಷು ಮತ್ತಿತರರು ತಹಶೀಲ್ದಾರರ ಮನವಿಗೆ ಗೌರವ ನೀಡಿ ತಾತ್ಕಾಲಿಕವಾಗಿ ನಿರ್ಮಿಸಿದ ಗುಡಿಸಲುಗಳನ್ನು ತೆರವುಗೊಳಿಸುತ್ತೇವೆ. ನಮ್ಮ ಬಡವರಿಗೆ ನ್ಯಾಯ ಒದಗಿಸಲು ಮುಂದಾಗಿರುವ ನಿಮಗೆ ಧನ್ಯವಾದಗಳು. ಆದಷ್ಟು ಬೇಗ ಮುಂದಿನ ಕ್ರಮ ಕೈಗೊಳ್ಳಿ ಎಂದು ಮನವಿ ಮಾಡಿದರು. ಈ ಬಗ್ಗೆ ಎಐಕೆಎಸ್ ರಾಜ್ಯ ಸಂಚಾಲಕ ಕೆವಿ ರಾಮಚಂದ್ರ ಪ್ರತಿಕ್ರಿಯೆ ನೀಡಿದ್ದು, ನಮ್ಮ ತಾಲೂಕು ಸಮಿತಿ ಮುಖಂಡರ ನೇತೃತ್ವದಲ್ಲಿ ಸಾಂಕೇತಿಕವಾಗಿ ಗುಡಿಸಲು ನಿರ್ಮಿಸಿ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ ಹಾಗೂ ತಹಶೀಲ್ದಾರರ ಭರವಸೆಗೆ ಗೌರವಪೂರ್ವಕವಾಗಿ ತೆರವು ಮಾಡಿದ್ದೇವೆ. ಆದರೆ ಇದೇ ರೀತಿ ವಿಳಂಬ ಧೋರಣೆ ಮುಂದುವರೆದರೆ ಪಟ್ಟಣದಲ್ಲಿ ಬಾಡಿಗೆ ಮನೆಗಳಲ್ಲಿ ವಾಸ ಮಾಡುತ್ತಿರುವ ನಿವೇಶನ ರಹಿತ ಬಡವರೆಲ್ಲರೂ ಬಂದು ಗುಡಿಸಲು ನಿರ್ಮಿಸಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡಬೇಕಾಗುತ್ತದೆ ಎಂದರು. ವರದಿ ರವೀಂದ್ರ ಬಾಗೇಪಲ್ಲಿ.
అదే.
తహసీల్దార్కి మేడం వాళ్ళకి
అవును సార్, మేడం మాట్లాడతాను.
మేడం, ఇన్ని దినాలు ఇంకా యారో ఎవరు సైడ్ లేకుండా చాలా మంది ఉన్నారు.
అవును అవును సార్, అవును సార్.
బాడిగలు కట్టుకొని జీవనానికి చాలా కష్టమైపోయింది, చాలా సమస్యల్లో ఉన్నారు అని చెప్పి మేడం వాళ్ళకి మెమరాండం ఇచ్చింది.
ఒక 500 మంది ఉన్నారు సార్.
మేడం వాళ్ళు చాలా ప్రయత్నం చేసి స్పాట్కి వచ్చి మాదిరి చేసుకొని ఇక్కడ రిపోర్ట్ వేసి ఏసీకి డీసీకి పంపించినారు.
ఒక 500 మంది ఉంటారు సార్.
మళ్ళా చీఫ్ ఆఫీసర్కి పంపించినారు. డీసీ వాళ్ళు ఏసీ వాళ్ళు ఆర్డర్ చేసినారు. మనకి అధికారులంతా మనకి పేదవాళ్ళ కూలీలకు న్యాయం చేసినారు.
సర్వే నెంబర్ 37 మొన్న 9వ తారీఖు ముటేషన్ వచ్చింది, 10వ తారీఖు పానీ వచ్చింది. మన పేదవాళ్ళంతా మన అర్జీ ఇచ్చి మనం అధికారులకి సర్వే చేపిస్తాం అనుకుంటున్నాం. కాకుండా అందు కూడా కంట్రోల్ చేసే సాధ్యం కాక మాకు జాగా చూపించండి, మేము ఆ జాగాల గుడి చేసుకుంటాము, బాడిగ కట్టేకి మాకు శక్తి లేదు అని చెప్పేసి మాకు చాలా ఒత్తిడి అయిపోయింది. దానికోసం అయ్యి ఇది జాగా చూపించినాం మేడం.
ಇಷ್ಟೇ ನೀವು ಮಾತಾಡೋದು? ಈಗ ನೀವು ಕೇಳಿಸ್ಕೊಳ್ಳಿ, ಮೋಸ್ಟ್ಲಿ ಎಲ್ಲ ಅದು ಇವತ್ತೇ ಕಳಿಸ್ಕೊಡ್ತೀನಿ, ಗೊತ್ತಾಯ್ತಾ?
ಕೊಡ್ತೀವಿ ಕೊಡ್ತೀವಿ,
ಇವತ್ತೇ ಕಳಿಸ್ಕೊಟ್ಟು ಅಂತದನ್ನ ಇಮಿಡಿಯೇಟ್ ಆಗಿ ಸರ್ವೆ ಮಾಡಿಸ್ಬಿಟ್ಟು ಯಾರ್ಯಾರು ಅರ್ಹರಿದಾರೋ ಆಯ್ತಾ, ಅದನ್ನ ನಾವು ಕಮಿಟಿ ಮುಂದೆ ಇಡ್ಸೋ
ಆಯ್ತು ಮಾಡಿಸಿ ಆ ತರ ಮಾಡಿ ಮೇಡಮ್, ಬಡವ್ರಿಗೆ ನ್ಯಾಯ ಮಾಡ್ದಂಗೆ ಆಗುತ್ತೆ ಮೇಡಮ್.
ಅದಕ್ಕೋಸ್ಕರ ನಾವು
ಜವಾಬ್ದಾರಿ ನಂದು. ನೀವು ಲಿಸ್ಟ್ ಕೊಡ್ತೀರಾ ಅಂದ್ರೆ ಕೊಡಿ, ಬಟ್ ಈ ರೀತಿ ಕಾನೂನು ವಿರುದ್ಧವಾಗಿ ದಯವಿಟ್ಟು ಹೋಗ್ಬೇಡಿ,
ಓಕೆ ಮೇಡಮ್, ಕೊಡ್ತೀವಿ. ಮಾಡಲ್ಲ ಮಾಡಲ್ಲ,
ಅಲ್ಲ ಮೇಡಮ್, ನೀವು ನಾವು ಮುಂದೆ
ಗೊತ್ತಾಯ್ತಾ?
ಕಾನೂನಿಗೆ ತಲೆ ಬಗ್ಸ್ತೀವಿ ನಾವು, ಕಾನೂನು ಹೋರಾಟ ಮಾಡ್ತಾ ಇದ್ದೀವಿ
ಇದ್ದೀರಿ, ನೀವು ಯಾವ ಮುಖಾಂತರ ಹೋಗ್ಬೇಕಂದ್ರೆ ಆ ಮುಖಾಂತರ ಹೋಗ್ತೀವಿ.
ಆಯ್ತು ಸರ್,
ಮೇಡಮ್ ನಾನು.
ಆದ್ರೆ ಇಲ್ಲಿರೋರೆಲ್ಲರಿಗೂ ನ್ಯಾಯ ಮಾಡ್ಬೇಕು ಅಷ್ಟೇ.
ಇವಾಗ ನೀವು ಸರಿ ಅಷ್ಟೇ. ಯಾರು ಅರ್ಹರಿದಾರೋ, ನಾನು ಇನ್ನೊಂದ್ಸಲ ಹೇಳ್ತೀನಿ, ಅರ್ಹರಿದಾರೋ ಇವ್ರು ಕೊಡ್ಲಿ ಲಿಸ್ಟ್ ನ, ಇಮಿಡಿಯೇಟ್ ಆಗಿ ಅದನ್ನ ಸರ್ವೆ ಮಾಡಿಸಿ ಯಾರು ಅರ್ಹರಿದಾರೋ ಅಂತದನ್ನ ಕಮಿಟಿ ಮುಂದೆ ಪ್ರೊಡ್ಯೂಸ್ ಮಾಡಿ ಆಯ್ಕೆ ಮಾಡಿಸಿ ಅಂತವರಿಗೆ ಡೆಫಿನೆಟ್ ಆಗಿ ನಾವು ಸೈಟ್ ನ ಗ್ರಾಂಟ್ ಮಾಡಿ ಕೊಡ್ತಾರೆ.
ಹಾ ಹೌದು, ಹಾ ಮಾಡಿಸಿ. ಓಕೆ ಮೇಡಮ್, ಆಯ್ತು
ಅಷ್ಟೇ ಕಮಿಟಿ.
ಸರಿ ಆಯ್ತು ಮೇಡಮ್.
ಆಯ್ತು, ಇವಾಗ ಲಿಸ್ಟ್ ಮಾಡ್ತೀವಿ ಮೇಡಮ್,
ಈಗ ನೀವು ಲಿಸ್ಟ್ ಮಾಡಿ ನನಗೆ ದಯವಿಟ್ಟು ಕೊಡಿ. ಮತ್ತೆ ಇದನ್ನ ಏನ ಹಾಕಿದೆ ಅಲ್ಲಿ ಗುಡಿಸ್ಲು, ಅದನ್ನ 10 minutes Okay clear ಮಾಡಿ.
ಇಮಿಡಿಯೇಟ್ಲಿ ಕಳಿಸಿ ಮೇಡಮ್. okay.
ಆಯ್ತು ಮೇಡಮ್, ಓಕೆ ಮೇಡಮ್.
ಓಕೆ ಎಲ್ಲರಿಗೂ ಓಕೆ.
ಓಕೆ ಮೇಡಮ್.
ನಾವು ಈ ಜಾಗನ ನಾವು ಹ್ಯಾಂಡ್ ಓವರ್ ಮಾಡಿದೀವಿ, ಇದನ್ನ ನಾವು ಮಂಜೂರು ಮಾಡಿಸಿದೀವಿ, ನಾವು ಕೊಟ್ಟಿದ್ದೀವಿ. ಆದ್ರೆ ನೀವು ಈ ರೀತಿ ಮಾಡ್ತಿರೋದು ತಪ್ಪಿದೆ. ಯಾಕಂತಂದ್ರೆ ಕಾನೂನು ಪ್ರಕಾರ ನೀವು ಯಾವ ರೀತಿ ಹೋಗ್ಬೇಕೋ ಆ ರೀತಿ ಹೋಗಿ, ಗೊತ್ತಾಯ್ತಲ್ಲ? ಕಾನೂನು ಪ್ರಕಾರ ಯಾವ ರೀತಿ ಇದೆ, ಯಾವ ರೀತಿ ಇದೆ. ಇವಾಗ ನೀವು ಸೈಟ್ಲೆಸ್ ಹೋಮ್ಲೆಸ್ ಇದ್ದೀರಾ ಅಂತಂದ್ರೆ ನೀವು ಫಸ್ಟ್ ಅರ್ಜಿ ಹಾಕೋತೀರಾ. ಎಲ್ಲಿ? ಪುರಸಭೆನಲ್ಲಿ ಅರ್ಜಿ ಹಾಕೋ, ಪಟ್ಟಣ ಪಂಚಾಯತಿನಲ್ಲಿ ಅರ್ಜಿ ಹಾಕೋತೀರಾ. ಅರ್ಜಿ ಹಾಕೊಂಡಾಗ ಅದು ನೀವು ನಿಜವಾಗ್ಲೂ ಅರ್ಹರೋ ಅಥವಾ ಅನರ್ಹರೋ ಅನ್ನೋದನ್ನ ಅವರು ಒಂದು ಸರ್ವೆ ಮಾಡಿ, ಪುರಸಭೆನವರು ಸರ್ವೆ ಮಾಡಿ, ಪಟ್ಟಣ ಪಂಚಾಯತಿನವರು ಸರ್ವೆ ಮಾಡಿ, ಅವ್ರೇನ್ ಮಾಡ್ತಾರೆ, ನೀವು ಅರ್ಹರು ಅಂತಂದ್ರೆ ಅದನ್ನ ಹೇಗೆ ಡಿಸೈಡ್ ಮಾಡ್ತಾರೆ? ಅದಕ್ಕೊಂದು ಕಮಿಟಿ ಇದೆ. ಯಾರೋ ಒಬ್ರು ಡಿಸೈಡ್ ಮಾಡಲ್ಲ, ಅಥವಾ ಯಾರೋ ಒಂದು ಆಫೀಷಿಯಲ್ ಡಿಸೈಡ್ ಮಾಡಲ್ಲ, ಅಥವಾ ಯಾರೋ ಒಬ್ರು ಮೆಂಬರು ಅಥವಾ ಕೌನ್ಸಿಲರ್ ಆಗ್ಲಿ ಅವ್ರು ಯಾರು ಡಿಸೈಡ್ ಮಾಡಲ್ಲ. ಅದಕ್ಕೊಂದು ಬಾಡಿನೇ ಇದೆ. ಆ ಒಂದು ಕಮಿಟಿ ಏನ್ ಮಾಡುತ್ತೆ, ಅರ್ಹರ ಪಟ್ಟಿನ ರಿಲೀಸ್ ಮಾಡುತ್ತೆ. ನೀವು ಅಲ್ಲಿ ತನಕ ನೀವು ಕಾಯ್ಬೇಕಾಗತ್ತೆ, ಗೊತ್ತಾಯ್ತಲ್ಲ? ಯಾಕಂತಂದ್ರೆ ಇವಾಗ ನಿಮ್ ಲಿಸ್ಟ್ನ ಅವ್ರು ಹೇಳಿದ್ರಲ್ಲಿ ಅವ್ರು ಹೇಳಿದ್ದನ್ನ ನಾವು ಒಪ್ಕೋತೀವಿ. ಇವಾಗ ಅವ್ರೇನು ಅಂತಂದ್ರೆ, ನಾವು ಬಂದು ಸುಮಾರು ತಿಂಗಳ ಹಿಂದೆನೇನೆ ಅವರು ಒಂದು ಫಲಾನುಭವಿಗಳು ಪಟ್ಟಿ ಬಂದು ಕೊಟ್ರು, ನಮಗೂ ಕೊಟ್ಟಿದ್ದಾರೆ, ಪಟ್ಟಣ ಪಂಚಾಯತಿನಲ್ಲೂ ಅವ್ರು ಕೊಟ್ಟಿದ್ದಾರೆ ಫಲಾನುಭವಿ ಪಟ್ಟಿಗಳು. ಬಟ್ ಅದನ್ನ ನಾವು ಕಾನೂನು ರೀತಿನಲ್ಲಿ ನಾವು ಹೋಗ್ಬೇಕು. ನಾವು ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ರೀತಿನಲ್ಲಿ ಬಂದು ಈ ರೀತಿ ನಾವು ಗುಡಿಸ್ಲಾಕೊಂತೀವಿ, ಯಾಕೆ ನೀವು ಅರ್ಹರ ಅಲ್ವಾಗಿದ್ರೆ? ನಿಮ್ ಪ್ರಕಾರ ನೀವು ಅರ್ಹರು ಅಂದ್ರೆ ನಿಮಗೆ ಖಂಡಿತವಾಗ್ಲೂ ಸಿಕ್ಕೇ ಸಿಕ್ಕುತ್ತೆ. ಯಾಕೆ ಈ ರೀತಿ ರೂಟಲ್ಲಿ ಬರ್ಬೇಕು ನೀವು? ಹೇಳಿ, ನೀವೇ ಹೇಳಿ. ಯಾಕಂದ್ರೆ ಇವಾಗ ನೀವು ಅರ್ಹರು ನಿಜವಾಗ್ಲೂ ಅಂತಂದ್ರೆ, ಒಂದ್ ನಿಮಿಷ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಒಂದ್ ನಿಮಿಷ ಒಂದ್ ನಿಮಿಷ,
ಇಲ್ಲ ಮೇಡಮ್, 15 ವರ್ಷದಿಂದ ಆಗ್ತಾ ಇದ್ದೀವಿ. ಅರ್ಹರ್ಗೇನು ನಮ್ಗೆ ఒక్క నిమిషం, ఆ మేడం చెప్పేది, మేడం వాళ్ళు మాట్లాడతాను, మాట్లాడండి.
15 ವರ್ಷದಿಂದ ಇಲ್ಲಿ ಮೇಡಮ್ ಅವ್ರು ಮಾತಾಡ್ಲಿ. 15 ವರ್ಷದಿಂದ ಆಗ್ತಾ ಇದೀವಿ, ಅರ್ಜಿಗಳು ಹಾಕ್ತಾ ಇದೀವಿ, ಎಲ್ಲ ಕೂಲಿ ನಾಲಿ ಮಾಡ್ಕೊಂಡು ಇದು ಮಾಡ್ತಾ ಇದೀವಿ.
ಆಯ್ತು, ಕರೆಕ್ಟ್ ಕರೆಕ್ಟ್. ಇವಾಗ ನಾನು ಹೇಳಿದ್ದೇನು
ಇವತ್ತಿಗೂ ಒಂದು ಸೈಡ್ ಇಲ್ಲ ಮೇಡಮ್ ಇದು.
ಕರೆಕ್ಟ್. ಇವಾಗ ನಾನು ಹೇಳಿದ್ದೇನು ನಿಮಗೆ ಫಸ್ಟ್ ಪಾಯಿಂಟ್ ನಾನು ಅದು ಹೇಳಿದ್ದು. ಸುಮಾರು ವರ್ಷದಿಂದ ಯಾವುದು ಕೊಟ್ಟೇ ಇಲ್ಲ ಇಲ್ಲಿ, ಗೊತ್ತಾಯ್ತಲ್ಲ? ಈ ಸಲ ಫಸ್ಟ್ ಟೈಮ್ ನಾವು ರೆಕಗ್ನೈಸ್ ಮಾಡಿ ನಾವು ಕೊಟ್ಟಿದ್ದೀವಿ. ಅದಕ್ಕೆ ಅಡಚಣೆ ಮಾಡಬೇಡಿ. ನೀವೇನು ಇವಾಗ ನಿಮ್ದು ಪಟ್ಟಿ ಆಲ್ರೆಡಿ ಅವ್ರು ನಮಗೆ ಕೊಟ್ಟಿದ್ದಾರೆ, ಅದನ್ನ ನಾವು ನಮ್ಮ ಸೈಡಿಂದ ನಾವು ಪುರಸಭೆಗೆ ಕಳಿಸಿದೀವಿ. ಅವರು ಕೂಡ ಪಟ್ಟಣ ಪಂಚಾಯತಿಗೆ ಒಂದು ಕಾಪಿ ಕೊಟ್ಟಿದ್ದಾರೆ. ಸೊ ಅದನ್ನ ಕಮಿಟಿ ಮುಂದೆ ಇಟ್ಟು, ನಾನು ಅವ್ರಿಗೂ ತಿಳಿಸಿದ್ದೆ, ಕಮಿಟಿ ಮುಂದೆ ಇಟ್ಟು ಅದರಲ್ಲಿ ಅವರು ಸರ್ವೆ ಮಾಡ್ತಾರೆ, ಯಾರು ಅರ್ಹರು, ನಿಜವಾಗ್ಲೂ ಯಾರು ಅರ್ಹರಿದ್ದಾರೆ ಅಂತವ್ರದನ್ನ ಆಯ್ಕೆ ಆಗುತ್ತೆ ಕಮಿಟಿನಲ್ಲಿ. ಆ ಕಮಿಟಿನಲ್ಲಿ ಯಾವುದೇ ರೀತಿದು ಅವರು ಆ ಪಾರ್ಟಿ, ಇದು ಈ ಪಾರ್ಟಿ, ಇವರು ಇವರು ಆ ಜನಾಂಗ ಈ ಜನಾಂಗ ಅಂತದ್ ಯಾವುದು ಬರೋದಿಲ್ಲ.
ಅಂತ ಇಲ್ಲ, ಯಾರು ಇಲ್ಲ.
ಯಾಕಂದ್ರೆ ಅದು ಕಮಿಟಿ ಡಿಸಿಷನ್. ನಾನು ಅದಕ್ಕೆ ಹೇಳ್ತಾ ಇರೋದು ಸೀರಿಯಸ್ ಆಗಿ ಅದು ತಗೊಳ್ಳಿ, ಕಮಿಟಿ ಡಿಸಿಷನ್. ಅದರಲ್ಲಿ ಯಾವುದೇ ಜಾತಿ ಆಗ್ಲಿ ಅಥವಾ ಯಾವುದೇ ಮತ ಆಗ್ಲಿ ಅದು ಯಾವ್ದು ಭೇದ ಇರೋದಿಲ್ಲ, ಯಾವುದೇ ಪಾರ್ಟಿ ಆಗ್ಲಿ, ಗೊತ್ತಾಯ್ತಾ? ಯಾರು.